ಒಂದು ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ ಹುಡುಗಿ. ಅವಳ ಹೆಸರು ತಾನ್ಯ. ಅವಳ ತಂದೆ ತಾಯಿ ಅವಳನ್ನು ತುಂಬಾ ಪ್ರೀತಿಯಿಂದ ಸಾಕಿದರು. ಅವಳು ಕೇಳಿದನ್ನೆಲ್ಲ ಅವರು ತೆಗೆದುಕೊಡುತ್ತಿದ್ದರು. ಅವಳು ತುಂಬಾ ಹಠಮಾರಿಯಾಗಿದ್ದಳು. ಅವಳು ಬೇಕು ಎಂದು ಬಯಸುವ ಎಲ್ಲಾ ವಸ್ತುವನ್ನು ತೆಗೆದುಕೊಡುತ್ತಿದ್ದರು. ತೆಗೆದುಕೊಂಡುವವರೆಗೆ ಅವಳು ತಂದೆ ತಾಯಿಯನ್ನು ಸುಮ್ಮನೆ ಬಿಡುತ್ತಿರಲಿಲ್ಲ. ಅವಳನ್ನು ಪ್ರೀತಿಯಿಂದ ಸಾಕಿ ದೊಡ್ಡವಳಾಗಿ ಮಾಡಿದರು. ಓದಿನ ಕಡೆಗೆ ಹೆಚ್ಚಿನ ಆಸಕ್ತಿ ಹೊಂದಿದ ಅವಳು ಓದಿನಲ್ಲಿ ಮುಂದಿದ್ದಳು. ಅವಳಿಗೆ ರೀನಾ ಟೀಚರ್ ಎಂದರೆ ತುಂಬಾ ಇಷ್ಟ. ಅವರನ್ನು ಕಂಡರೆ ಅವಳಿಗೆ ತುಂಬಾ ಪ್ರೀತಿ. ರೀನಾ ಟೀಚರ್ ಮಕ್ಕಳಿಗೆ ಬೇಕಾದ ರೀತಿಯಲ್ಲಿ ಪಾಠ ಮಾಡುತ್ತಿದ್ದರು. ಗೊತ್ತಾಗದನ್ನು ಚೆನ್ನಾಗಿ ತಿಳಿ ಹೇಳುತ್ತಿದ್ದರು. ಆದ ಕಾರಣ ತಾನ್ಯಾಲಿಗೆ ರೀನಾ ಟೀಚರ್ ಎಂದರೆ ತುಂಬಾ ಇಷ್ಟ. ತಾನ್ಯಾಲ ಮನೆಯ ಪಕ್ಕದಲ್ಲೇ ರೀನಾ ಟೀಚರ್ನ ಬಾಡಿಗೆಯ ಮನೆ ಇತ್ತು. ಅವರಿಗೆ ಒಬ್ಬ ಮಗನಿದ್ದ. ಅವನ ಹೆಸರು ಪಂಕಜ್. ಪಂಕಜ್ ತಾನ್ಯಾಲಿಗಿಂತ ದೊಡ್ಡವನಾಗಿದ್ದ. ತಾನ್ಯ ದಿನಾಲೂ ಕಾಲೇಜ್ ಮುಗಿಸಿ ಮನೆಗೆ ಬಂದು ನಂತರ ರೀನಾ ಟೀಚರ್ನನ್ನ ಮನೆಗೆ ಹೋಗುತ್ತಿದ್ದಳು. ಆಗ ಒಂದು ದಿನ ತಾನ್ಯಾ ಪಂಕಜ್ನನ್ನು ನೋಡಿದಳು. ಅವಳಿಗೆ ಅವನ ಮೇಲೆ ಪ್ರೀತಿಯಾಯಿತು. ಆದರೆ ಪಂಕಜ್ಗೆ ತಾನ್ಯಾ ಇಷ್ಟವಿರಲಿಲ್ಲ. ಏಕೆಂದರೆ ತಾನ್ಯಾ ಅವನ ತಾಯಿಯ ಸ್ಟೂಡೆಂಟ್ ಆದ ಕಾರಣ ಅವನಿಗೆ ತಾನ್ಯಾ ಇಷ್ಟವಿರಲಿಲ್ಲ. ಆದರೆ ತಾನ್ಯಾ ಚಿಕ್ಕದಿಂದಲೂ ಹಠಮಾರಿ ಹುಡುಗಿ. ಒಂದು ದಿನ ಪ್ರೀತಿಯ ವಿಷಯವನ್ನು ತಾನ್ಯಾ ಪಂಕಜ್ನ ಬಳಿ ಹೇಳಿದಳು. ಅದಕ್ಕೆ ಪಂಕಜ್ ತಾನ್ಯಾಳ ಪ್ರೀತಿಯನ್ನು ತಿರಸ್ಕರಿಸಿದನು. ಇದರಿಂದ ಕೋಪಗೊಂಡ ತಾನ್ ಯಾ ಈ ವಿಷಯವನ್ನು ಅವರ ಮನೆಯವರ ಬಳಿ ಹೇಳಿದಳು. ಆಗ ಅವಳ ತಂದೆ ತಾಯಿ ಅವಳಿಗೆ ಸಮಾಧಾನ ಮಾಡಿ ರೀನಾ ಟೀಚರನ ಬಳಿ ನಾವು ಮಾತನಾಡಿ ಪಂಕಜ್ನನ್ನು ಒಪ್ಪಿಸುತ್ತೇವೆ ಎಂದು ಹೇಳಿ ತಾನ್ಯಾಲನ್ನು ಸಮಾಧಾನ ಮಾಡಿದರು. ಪಂಕಜ್ ತಾನ್ಯಾಳ ಪ್ರೀತಿಯನ್ನು ತಿರಸ್ಕರಿಸಿದ ಕಾರಣ ಅವಳು ಸರಿಯಾಗಿ ಕಾಲೇಜ್ಗೆ ಹೋಗುತ್ತಿರಲಿಲ್ಲ. ಒಂದು ದಿನ ರೀನಾ ಟೀಚರ್ ತಾನ್ಯಾಳಿಗೆ ಕರೆ ಮಾಡಿ ನೀನು ಯಾಕೆ ಕಾಲೇಜ್ ಬರುತ್ತಿಲ್ಲ ಎಂದು ಕೇಳಿದರು. ಅದಕ್ಕೆ ತಾನ್ಯಾ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡದೆ ಸುಮ್ಮನೆ ಇದ್ದಳು. ರೀನಾ ಟೀಚರ್ ನೇರವಾಗಿ ತಾನ್ಯಾಲ ಮನೆಗೆ ಬಂದರು. ಆಗ ತಾನ್ಯಾಳ ತಂದೆ ತಾಯಿಯವರ ಪ್ರೀತಿಯ ವಿಷಯವನ್ನು ಹೇಳಿದರು. ರೀನಳಿಗೆ ಮೊದಲು ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡಬೇಕೆಂದು ತಿಳಿಯಲಿಲ್ಲ. ಸ್ವಲ್ಪ ಸಮಯದ ನಂತರ ಪಂಕಜ್ಗೆ ಕರೆ ಮಾಡಿ ತಾನ್ಯಾಳ ಮನೆಗೆ ಬರುವಂತೆ ಹೇಳಿದರು. ಪಂಕಜ್ ನೇರವಾಗಿ ತಾನ್ಯಾಳ ಮನೆಗೆ ಬಂದ. ಅವನಿಗೆ ಮೊದಲೇ ಗೊತ್ತಿತ್ತು ಅವನನ್ನು ಅಲ್ಲಿಗೆ ಯಾಕೆ ಕರೆಸಿಕೊಂಡಿದ್ದಾರೆ ಎಂದು. ಅವನು ಸುಮ್ಮನೆ ಬಂದು ರೀನಾನ ಬಳಿ ಕುಳಿತುಕೊಂಡ. ರೀನಾ ತಾನ್ಯಾಳ ತಂದೆ ತಾಯಿ ಬಳಿ ಮಾತು ಶುರು ಮಾಡಿದರು. ತಾನ್ಯಾಳನ್ನು ಚಿಕ್ಕದಿಂದಲೇ ನೋಡಿಕೊಂಡು ಬಂದಿದ್ದೇನೆ. ನನಗೆ ಅವಳ ಬಗ್ಗೆ ಗೊತ್ತು. ಅವಳು ನಮ್ಮ ಮನೆಗೆ ಸೊಸೆಯಾಗಿ ಬರುವುದು ನನಗೆ ತುಂಬಾ ಖುಷಿ. ಅವಳನ್ನು ನಾನು ಮಗಳ ರೀತಿಯಲ್ಲಿ ನೋಡಿಕೊಳ್ಳುತ್ತೇನೆ ಎಂದು ಭರವಸೆಯನ್ನು ಕೊಟ್ಟರು. ಈ ಮಾತುಗಳನ್ನು ಕೇಳಿ ಪಂಕಜ್ಗೆ ಆಶ್ಚರ್ಯವಾಯಿತು. ಅವನು ತಾಯಿಯ ಮುಖವನ್ನು ನೋಡಿದ. ತನ್ನ ತಾಯಿಯ ಖುಷಿಯೇ ನನ್ನ ಖುಷಿ ಎಂದು ಭಾವಿಸಿ ಅವನಿಗೆ ಇಷ್ಟವಿಲ್ಲದಿದ್ದರೂ ಆ ಮದುವೆಗೆ ಒಪ್ಪಿಕೊಂಡ. ತಾನ್ಯಾಲಿಗೆ ಇದರಿಂದ ತುಂಬಾ ಖುಷಿಯಾಯಿತು. ನಂತರ ಎಂದಿನಂತೆ ತಾನ್ಯಾ ಕಾಲೇಜಿಗೆ ಹೋಗಿ ಬರುತ್ತಿದ್ದಳು. ಪಂಕಜ್ ಅವಳನ್ನು ಕಾಲೇಜಿಗೆ ಬಿಟ್ಟು ಬರುತ್ತಿದ್ದ. ತಾನ್ಯಾಳ ಕಾಲೇಜ್ ಮುಗಿಯಿತು. ನಂತರ ಅವರಿಗೆ ಮನೆಯವರು ಸೇರಿ ಮದುವೆ ಮಾಡಿದರು. ಆದರೆ ರೀನಾ ಮತ್ತು ಪಂಕಜ್ ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿದ್ದರು. ತಾನ್ಯಾಳಿಗೆ ಅದರ ಯಾವುದರ ಚಿಂತೆಯಿರಲಿಲ್ಲ. ಅವಳ ಉದ್ದೇಶ ಪಂಕಜ್ನನ್ನು ಪಡೆಯುವುದು ಮಾತ್ರ ಆಗಿತ್ತು. ಪಂಕಜ್ಗೆ ತಾನ್ಯಾ ಇಷ್ಟವಿರಲಿಲ್ಲ. ಮದುವೆಯಾದ ಮೇಲೆ ಕೂಡ ಅವಳ ಮೇಲೆ ಯಾವುದೇ ಆಸಕ್ತಿಯನ್ನು ಅವನು ಹೊಂದಿರಲಿಲ್ಲ. ತಾನ್ಯಾಳ ತಂದೆ ಅವಳಿಗೆ ಬೇಕಾಗುವಷ್ಟು ಆಸ್ತಿ ಮನೆ ಮಾಡುತ್ತಿದ್ದರು. ಅದನ್ನೆಲ್ಲ ಅವಳ ಹೆಸರಿಗೆ ಬರೆಸಿದರು. ತಿಂಗಳು ಕಳೆದಂತೆ ರೀನಾ ಮತ್ತು ಪಂಕಜ್ನ ಬಣ್ಣ ಬಯಲಾಯಿತು. ರೀನಾ ಆಸೆಪಟ್ಟದ್ದು ತಾನ್ಯಾಳ ಮನೆ ಆಸ್ತಿಯನ್ನು ತಾನ್ಯಾಳನ್ನು ನಮ್ಮ ಮನೆಯ ಸೊಸೆ ಮಾಡಿಕೊಂಡರೆ ಅವಳ ಹೆಸರಿಗಿರುವ ಆಸ್ತಿಯೆಲ್ಲ ನಮ್ಮ ಪಾಲಿಗೆ ಆಗುತ್ತದೆ ಎನ್ನುವ ಕುತಂತ್ರ ಬುದ್ಧಿಯನ್ನು ರೀನಾ ಹೊಂದಿದ್ದಳು. ಪಂಕಜ್.
ದಿನಾಲೂ ಕುಡಿದು ಬಂದು ತಾನ್ಯಳಿಗೆ ಮನಸ್ಸಿಗೆ ಬಂದ ರೀತಿಯಲ್ಲಿ ಹಿಂಸೆಯನ್ನು ಕೊಡುತ್ತಿದ್ದ. ಮನೆಗೆ ಹೋಗಿ ಹಣವನ್ನು ತೆಗೆದುಕೊಂಡು ಬಾ ಎಂದು ಕಿರುಕುಳ ನೀಡುತ್ತಿದ್ದ. ಆದರೆ ತಾನ್ಯ ಅದನ್ನೆಲ್ಲ ಸಹಿಸಿಕೊಂಡು ಅವಳ ಮನೆಯವರ ಬಳಿ ಯಾವುದೇ ನೋವನ್ನು ಹೇಳುತ್ತಿರಲಿಲ್ಲ. ಏಕೆಂದರೆ ಚಿಕ್ಕದಿಂದಲೇ ಹಠಮಾರಿಯಾಗಿದ್ದ ಅವಳಿಗೆ ಬೇಕಾದನೆಲ್ಲ ಅವಳ ಆಸೆಯಂತೆ ತೆಗೆದುಕೊಡುತ್ತಿದ್ದರು. ಪಂಕಜ್ನ ವಿಷಯದಲ್ಲಿ ಕೂಡ ಅವಳ ಆಸೆಯಂತೆಯೇ ಅವನ ಜೊತೆ ಮದುವೆ ಮಾಡಿಸಿದ್ದರು. ಮದುವೆ ಆದ ಮೇಲೆ ಕೂಡ ತಂದೆ ತಾಯಿಗೆ ಹೊರೆಯಾಗುವುದು ಬೇಡ ಎಂದು ತನಗಾಗುವ ನೋವನ್ನು ತಾನೇ ಸಹಿಸಿಕೊಳ್ಳುತ್ತಿದ್ದಳು. ರೀನಾ ತಾನ್ಯಾಳ ಮನೆಯವರೊಂದಿಗೆ ಉತ್ತಮ ಸಂಬಂಧವನ್ನು ಇಟ್ಟುಕೊಂಡ ರೀತಿಯಲ್ಲಿ ನಾಟಕ ಮಾಡುತ್ತಿದ್ದಳು. ಒಂದು ದಿನ ತಾನ್ಯಾಗೆ ಇದನ್ನೆಲ್ಲ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ತನ್ನ ತಾಯಿಗೆ ಕರೆ ಮಾಡಿ ನಡೆದ ಎಲ್ಲಾ ವಿಚಾರವನ್ನು ಕರೆಯ ಮೂಲಕ ತಿಳಿಸಿದಳು. ನಂತರ ವಿಷವನ್ನು ತೆಗೆದು ಪ್ರಾಣವನ್ನು ಬಿಟ್ಟಳು. ಆದರೆ ತಾನ್ಯಾಳ ತಾಯಿ ತಂದೆ ಬಂದು ಅವಳನ್ನು ಆಸ್ಪತ್ರೆಗೆ ಸೇರಿಸಿದರು. ಆದರೂ ಚಿಕಿತ್ಸೆ ಫಲಕಾರಿಯಾಗದೆ ಮರಣ ಹೊಂದಿದ್ದಳು. ನಂತರ ತಾನ್ಯಾಳ ತಂದೆ ತಾಯಿ ಪೊಲೀಸರಿಗೆ ದೂರನ್ನು ನೀಡಿದರು. ನಂತರ ರೀನಾ ಮತ್ತು ಪಂಕಜ್ನನ್ನು ಪೊಲೀಸರು ಬಂಧಿಸಿದರು. ಕೋಪದ ಕೈಗೆ ಬುದ್ಧಿ ಕೊಡಬಾರದು.